Darshan farmhouse ನಲ್ಲಿ ಸಖತ್ ಸುಗ್ಗಿ ಸಂಭ್ರಮ. ತಾಯಿ, ಪತ್ನಿ, ಅಕ್ಕ, ತಮ್ಮನೊಂದಿಗೆ d boss sankranti ಸಂಭ್ರಮ. ಡೆವಿಲ್ ಸಿನಿಮಾದಿಂದ ಡಿ ಬಾಸ್ ಭರ್ಜರಿ ಕಮ್ಬ್ಯಾಕ್. Guarantee, guarantee, guarantee. ಇದು Guarantee News. ನಾನು ಧನುಶ್ರೀ. ರೇಣುಕಾಸ್ವಾಮಿ ಹತ್ಯೆ ಪ್ರಕರಣದ ಬಳಿಕ ನಟ ದರ್ಶನ್ಗೆ ಈ ಸಂಕ್ರಾಂತಿ ಮೊದಲ ಹಬ್ಬ. ಹೌದು, 6 ತಿಂಗಳಿಂದ ಜೈಲು ಹಕ್ಕಿಯಾಗಿದ್ದ ನಟ ದರ್ಶನ್ ಇತ್ತೀಚೆಗೆ ಮಧ್ಯಂತರ ಹಾಗೂ ರೆಗ್ಯುಲರ್ ಬೇಲ್ ಪಡೆಯುವ ಮೂಲಕ ಪಂಜರದಿಂದ ಹಕ್ಕಿಯೊಂದು ಸ್ವತಂತ್ರವಾಗಿ ಹೊರಗೆ ಹಾರಿದಂತಾಗಿದೆ. ಇದು ಅವರ ಕುಟುಂಬಸ್ಥರು, ಆಪ್ತರು, ಹಿತೈಷಿಗಳಿಗಷ್ಟೇ ಅಲ್ಲ, ಅವರ ಅಸಂಖ್ಯಾತ ಅಭಿಮಾನಿ ಬಳಗಕ್ಕೂ ಖುಷಿ ತಂದಿದೆ. ಬೆಂಗಳೂರಿನಿಂದ ಮೈಸೂರಿಗೆ ತೆರಳಲಿರುವ ದರ್ಶನ್ ತನ್ನ ನೆಚ್ಚಿನ ಫಾರ್ಮ್ ಹೌಸ್ ನಲ್ಲಿ ವಿಶ್ರಾಂತಿ ಪಡೆಯುತ್ತಿದ್ದಾರೆ. ತಾಯಿ ಮೀನಾ ತೂಗುದೀಪ, ಅಕ್ಕ, ಸಹೋದರ ದಿನಕರ ತೂಗುದೀಪ, ಪತ್ನಿ ವಿಜಯಲಕ್ಷ್ಮಿ, ಪುತ್ರ ವಿನೀಶ್ ಹೀಗೆ ಇಡೀ ತೂಗುದೀಪ ಪರಿವಾರದೊಂದಿಗೆ ದರ್ಶನ್ ಇತ್ತೀಚೆಗೆ ಫಾರ್ಮ್ ಹೌಸ್ ನಲ್ಲಿ ಕಾಣಿಸಿಕೊಂಡಿದ್ರು. ತಮಗೆ ಇಷ್ಟವಾದಂತಹ ಫಾರ್ಮ್ ಹೌಸ್, ಅದರಲ್ಲಿರೋ ಪ್ರಾಣಿ ಪಕ್ಷಿಗಳು, ಗೋವುಗಳು, ಗಿಡ ಮರಗಳ ಜೊತೆ ದರ್ಶನ್ ಕಾಲ ಕಳೆಯುತ್ತಿರೋದು ಅವರ ಬೆನ್ನು ನೋವು ಅರ್ಧ ಕಡಿಮೆ ಆದಂತೆ ಆಗಿದೆ. ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ನಟ ದರ್ಶನ್ ತಮ್ಮ ಮೈಸೂರಿನ ತೂಗುದೀಪ ಫಾರ್ಮ್ ಹೌಸ್ ನಲ್ಲಿ ಸಂಕ್ರಾಂತಿ ಹಬ್ಬವನ್ನ ಅದ್ದೂರಿಯಾಗಿ ಸೆಲೆಬ್ರೇಟ್ ಮಾಡ್ತಿದ್ದಾರೆ. ಆದ್ರೆ ಈ ಬಾರಿಯ ವಿಡಿಯೋ ಹಾಗೂ ಸ್ಟಿಲ್ ಫೋಟೋಗಳು ಹೊರಗೆ ಬಾರದಂತೆ ಗೌಪ್ಯತೆಯನ್ನ ಕಾಪಾಡಲಾಗ್ತಿದೆ. ಬೆಳಗ್ಗೆಯಿಂದಲೇ ಜಾನುವಾರುಗಳನ್ನ ತೊಳೆದು ಅವುಗಳನ್ನ ಸಿಂಗರಿಸಿ ಸಂಜೆ ಒಣ ಹುಲ್ಲಿನಿಂದ ಕಿಚ್ಚು ಮಾಡಿ ಅದರ ಮೇಲೆ ಜಾನುವಾರುಗಳನ್ನ ಜಂಪ್ ಮಾಡಿಸಲಾಗುತ್ತೆ. ಇದು ನಟ ದರ್ಶನ್ಗೆ ಪ್ರತಿ ವರ್ಷ ಬಹಳ ಖುಷಿ ಕೊಡೋ ಕಾಯಕ. ಬಹಳ ಇಷ್ಟಪಟ್ಟು ಸ್ವತಃ ತಾವೇ ಒಂದಷ್ಟು ಸಂಕ್ರಾಂತಿ ಹಬ್ಬದ ಕೆಲಸ ಕಾರ್ಯಗಳನ್ನ ಮಾಡ್ತಾರೆ. ಈ ಬಾರಿಯ ವಿಶೇಷ ಅಂದ್ರೆ ಇಡೀ ತೂಗುದೀಪ ಪರಿವಾರದೊಂದಿಗೆ ಫಾರ್ಮ್ ಹೌಸ್ ನಲ್ಲಿ ಸುಗ್ಗಿ ಹಬ್ಬವನ್ನ ಆಚರಿಸ್ತಿರೋದು ಇಂಟ್ರೆಸ್ಟಿಂಗ್ ಆಗಿದೆ. ಅವರು ಆದಷ್ಟು ಬೇಗ ಡೆವಿಲ್ ಸಿನಿಮಾದ ಶೂಟಿಂಗಿಗೆ ಹಿಂದಿರುಗಲಿ, ಒಳ್ಳೊಳ್ಳೆ ಸಿನಿಮಾಗಳನ್ನ ಮಾಡಲಿ ಅನ್ನೋದು ಅಭಿಮಾನಿಗಳ ಆಶಯ. ಹಾಗೂ ಸಮಸ್ತ Guarantee News ವೀಕ್ಷಕರಿಗೆ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಇನ್ನಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ Guarantee News. ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.